Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಬಾಬಾರವರ ಆಶೀರ್ವಾದ ಎಲ್ರಿಗೂ ಸಿಗಬೇಕು ಅಂತ ಈ ವಿಡಿಯೋವನ್ನು ಹಾಗೆ ಪ್ರಾರಂಭ ಮಾಡ್ತಾಯಿದ್ದೀನಿ. ಈ ದಿನ ನಾವು ಬಾಬಾರವರ ಒಂದು ಸಂದೇಶವನ್ನು ಯಾವ ರೀತಿ ತಿಳ್ಕೊಳ್ಳೋದು, ಬಾಬಾರವರೇ ತಿಳಿಸಿಕೊಟ್ಟ ಈ ಸಂದೇಶವನ್ನು ನಾವು ನಮ್ಮ ಜೀವನದಲ್ಲಿ ಯಾವ ರೀತಿ ಅದನ್ನು ಅನುಕರಣೆ ಮಾಡಿದ್ರೆ ನಾವು ಎಷ್ಟು ಸುಖ ಸಂತೋಷದಿಂದ ಇರ್ತೀವಿ ಅನ್ನೋದು ಬಾಬಾರವರ ಮಾತುಗಳನ್ನು ಕೇಳೋಣ. ಪರಿಹಾರ ಕೂಡ ಇದರಲ್ಲೇ ಇದೆ. ಒಮ್ಮೆ ನೀವು ಕ್ಲೀನಾಗಿ ಕೇಳಿಸ್ಕೊಂಡು ಪರಿಹಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಬಾಬಾ ಹೇಳ್ತಾರೆ, ಮಗು ಯಾಕಿಷ್ಟೆಲ್ಲ ನೀನು ಒದ್ದಾಡುತ್ತಿರುವೆ? ಒಂದು ಸಾರಿ ಈ ಪ್ರಯತ್ನ ಪಡು. ಪ್ರತಿಯೊಂದಕ್ಕೂ ಪ್ರತಿಯೊಂದರಲ್ಲೂ ನಾನಿದ್ದೀನಿ. ನಿನ್ನನ್ನು ನೋಡಬೇಕಾಗಿದೆ. ನೀನು ಎಷ್ಟು ಸಹನೆಯಿಂದ ಈ ಪರಿಹಾರವನ್ನು ಮಾಡಿಕೊಳ್ಳುವೆ? ನಿನಗಾಗಿ ಬಂದಿರುವ ಅವಕಾಶವನ್ನು ಯಾವ ರೀತಿ ನೀನು ಬಳಸಿಕೊಳ್ಳುವೆ? ಒಂದು ಸಾರಿ ನೋಡಬೇಕಾಗಿದೆ ಎಂದು ನಮಗೆ ಬಾಬಾ ಹೇಳ್ತಾರೆ. ಇಷ್ಟು ಅವಕಾಶಗಳು ನಮಗೆ ಪ್ರತಿನಿತ್ಯ ಬರುತ್ತಲೇ ಇರುವುದು. ಆದರೆ ಅದನ್ನು ನಾವು ಗಮನ ಇಟ್ಟು ನೋಡೋದಿಲ್ಲ, ಅದರ ಬಗ್ಗೆ ನಾವು ಸ್ವಲ್ಪನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕೆ ಅಂದರೆ ಇರುವ ಕಷ್ಟಗಳಲ್ಲಿ ಬರುವ ಅವಕಾಶಗಳನ್ನ ಮರ್ತು ಬಿಟ್ಟಿರ್ತೀವಿ, ಕಷ್ಟಗಳೇ ಜಾಸ್ತಿ ಅಂತ ಅಂದ್ಕೊಳ್ತಾ ಇರ್ತೀವಿ. ಅದರಿಂದ ಸ್ನೇಹಿತರೆ, ಸ್ವಲ್ಪ ಕಣ್ಣು ತೆರೆದು ನೋಡಿದಾಗ ಎಷ್ಟೇ ಕಷ್ಟಗಳು ಬಂದಿದ್ದರೂ ಆ ಕಷ್ಟಗಳಲ್ಲಿ ನಮಗೆ ಒಂದು ಸಂತೋಷ ಅನ್ನೋದಿರುತ್ತೆ, ಒಂದು ಒಳ್ಳೆಯ ಅವಕಾಶ ಅನ್ನೋದು ಅದರ ಜೊತೆನೇ ಬಂದಿರುತ್ತೆ. ಅದನ್ನು ನಾವು ಈ ದಿನ ಯಾವ ಥರ ಅರ್ಥ ಮಾಡ್ಕೊಳ್ಬೇಕು ಅನ್ನೋದು ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಬಾಬಾ. ಇಬ್ಬರು ದಂಪತಿಗಳಿರ್ತಾರೆ. ಪ್ರತಿನಿತ್ಯ ಆ ದಂಪತಿಗಳಿಗೆ ಒಂದು ಹೆಣ್ಣು ಮಗು ಕೂಡ ಇರುತ್ತೆ. ಬೆಳೆದು ದೊಡ್ಡೋಳಾಗಿರ್ತಾಳೆ. ಆ ಮಗು ಮುಂದೆನೇ ಯಾವಾಗಲೂ ಆ ದಂಪತಿಗಳು ಜಗಳ ಮಾಡ್ತಾನೇ ಇರ್ತಾರೆ ಪ್ರತಿನಿತ್ಯ. ಗೊತ್ತಿರೋದಿಲ್ಲ, ಆದರೆ ಆ ಮಗುಗೆ ತುಂಬ ಘಾಸಿ ಆಗ್ತಾ ಇರುತ್ತೆ. ಯಾಕೆ ಇವರು ಏನೂ ಅರ್ಥ ಮಾಡ್ಕೊಳ್ಳದೆ, ಏನಕ್ಕಾಗಿ ಈ ರೀತಿ ಪ್ರತಿನಿತ್ಯ ಜಗಳ ಕಾದಾಟ, ಮನೆಯಲ್ಲಿ ನೆಮ್ಮದಿ ಇಲ್ಲ ಬಾಬಾ, ಯಾಕೆ ನಮ್ಮ ಮನೆಯಲ್ಲಿ ಇಷ್ಟೆಲ್ಲ ಕಣ್ಣೀರು, ನಮಗೆ ತುಂಬ ಮನಸ್ಸಿಗೆ ಕಷ್ಟ ಆಗಿದೆ, ಅಮ್ಮ ಯಾಕೆ ಪ್ರತಿನಿತ್ಯ ಕಣ್ಣೀರಾಗ್ತಿದ್ದಾಳೆ, ನನಗೆ ಅರ್ಥ ಆಗ್ತಾಯಿಲ್ಲ ಬಾಬಾ ಅಂತಂದ್ಬಿಟ್ಟು ಆ ಮಗು ಬಾಬಾರ ಮುಂದೆ ಕೂತ್ಕೊಂಡು ಎಲ್ಲ ಹೇಳ್ಕೊಳ್ತಾಳೆ.
ಆಗ ಬಾಬಾ ಹೇಳ್ತಾರೆ, ಮಗು, ಮನುಷ್ಯ ಅಂದ ಮೇಲೆ ಪ್ರತಿಯೊಂದಕ್ಕೂ ಆಸೆ ಜಾಸ್ತಿ ಇರುತ್ತೆ. ಈ ರೀತಿ ಬದುಕಬೇಕು, ಹೀಗೆ ಬದುಕಬೇಕು, ನಮಗೆ ಎಲ್ಲ ಬೇಕು ಅಂತ ಆಸೆ ಜಾಸ್ತಿ ಮಗು. ಅದರಿಂದ ಅದಕ್ಕೆ ಯಾವುದೇ ಇತಿಮಿತಿ ಇಲ್ಲದೆ ಆಲೋಚನೆಗಳು ಮಾಡದೆ ಸುಮ್ಮನೆ ಎಲ್ಲದಕ್ಕೂ ಆಸೆ ಪಡೋದ್ರಿಂದ ನಾವು ದುಃಖಕ್ಕೆ ಮೂಲ ಆಗುತ್ತೆ. ಅದರಿಂದ ಸುಖ ಸಂತೋಷ ಯಾವುದರಲ್ಲಿದೆ ಅಂತ ಹುಡ್ಕೋಕೆ ನೀನು ಹೋಗಬೇಡ, ನಿನ್ನಲ್ಲೇ ಇದೆ, ಬೇರೆ ಎಲ್ಲೂ ಇಲ್ಲ. ಅದನ್ನು ನೀನು ಒಮ್ಮೆ ಕಣ್ಣು ತೆರೆದು ನೋಡು ಅಂತ. ಈ ರೀತಿ ಎಲ್ಲ ಮಾತುಗಳು ಆ ಮಗುಗೆ ಅರ್ಥ ಆಗೋದಿಲ್ಲ. ಬಾಬಾ, ನನಗೆ ಯಾವ ರೀತಿ ನೀವು ಹೇಳ್ತಾ ಇದ್ದೀರಾ, ಏನು ಹೇಳ್ತಾ ಇದ್ದೀರಾ, ಇದೆಲ್ಲ ನನಗೆ ಅರ್ಥ ಆಗ್ತಾ ಇಲ್ಲ. ಅಮ್ಮ ಚೆನ್ನಾಗಿರಬೇಕು, ಕಣ್ಣೀರು ಹಾಕ್ಬಾರ್ದು, ಅಮ್ಮ ನೋವು ಪಡ್ತಾ ಇದ್ದಾರೆ, ಆದರೆ ಅಮ್ಮ ಯಾವಾಗಲೂ ನೋವು ಪಡಬಾರ್ದು, ಯಾಕೆ ಈ ರೀತಿ ಅಂತಂದ್ಬಿಟ್ಟು. ಆಗ ಬಾಬಾ ಇದ್ದಕ್ಕಿದ್ದಂಗೆ ಆ ದಂಪತಿಗಳಲ್ಲಿ ಯಜಮಾನರು ಇರ್ತಾರಲ್ವ, ಅವರ ಕನಸಲ್ಲಿ ಒಮ್ಮೆ ಬರ್ತಾರೆ ಸ್ನೇಹಿತರೆ. ಆ ಕನಸು ಯಾವ ಥರ ಇರುತ್ತೆ, ಪ್ರತಿನಿತ್ಯ ಯಾವುದೋ ಒಂದು ಯೋಚನೆ ಮಾಡ್ತಾ ನಾವು ಮಲಗಿಬಿಟ್ಟಿರ್ತೀವಿ. ಒಂದು ಒಳ್ಳೆಯ ಸುಂದರವಾದ ಕನಸು ಬರಬಹುದು ಅಥವಾ ಕೆಟ್ಟ ಕನಸು ಬರಬಹುದು. ಕೆಟ್ಟ ಕನಸು ಬಂದಾಗ ಅದರ ಜೊತೆ ಏನು ಸಂದೇಶವಿರುತ್ತೆ ಅನ್ನೋದು ಆ ಮನುಷ್ಯನಿಗೆ ಯಾವ ರೀತಿ ಆ ಕನಸು ಬಂತು, ಅದರಿಂದ ಏನೆಲ್ಲ ಬದಲಾವಣೆ ಆಯಿತು, ಇದನ್ನು ನಾವು ಇದರಲ್ಲಿ ನೋಡಿಕೊಳ್ಳೋಣ. ಆ ದಂಪತಿಗಳಲ್ಲಿ ಅಂದರೆ ಆ ಯಜಮಾನರಿಗೆ ಆ ಕನಸು ಬರುತ್ತೆ. ತುಂಬ ವೇಗವಾಗಿ ಒಬ್ಬ ಮನುಷ್ಯ ಆ ಪರಿಚಯಸ್ಥರ ಥರ ಬಂದು ಅರ್ಜೆಂಟಾಗಿ ಒಂದು ಕೆಲಸ ಇದೆ, ಬೇಗ ಬಾ ಬೇಗ ಬಾ ಅಂತ ಹೇಳ್ತಾ ಇರ್ತಾನೆ. ಇರು ಒಂದೇ ಒಂದು ನಿಮಿಷ, ನಾನು ಇಲ್ಲಿ ಸ್ವಲ್ಪ ಕೆಲಸ ಇದೆ, ಅದನ್ನು ಮಾಡಿಕೊಂಡು ಬೇಗ ಬರ್ತೀನಿ ಅಂತ. ಇಲ್ಲ, ಅಷ್ಟೊಂದು ಸಮಯ ಇಲ್ಲ ನಿನಗೆ, ಈ ಕ್ಷಣವೇ ನೀನು ಎದ್ದು ಹೊರಡು ಬರಬೇಕು ಅಂತಂದ್ಬಿಟ್ಟು. ಆಗ ಯಾರಿಗೂ ಹೇಳಲಿಲ್ಲ ನಾನು ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾನೆ. ಆದರೆ ನಿಜ ಜೀವನದಲ್ಲಿ ಮಗಳಿದ್ದಾಳೆ, ಅಲ್ಲಿ ಹೆಂಡ್ತಿ ಇದ್ದಾಳೆ, ಎಲ್ಲಿ ಹೋಗ್ಬೇಕಂದ್ರೂ ಕೆಲಸಕ್ಕೆ ಹೋದರೂ ಅಷ್ಟೇ ಬಂದರೂ ಅಷ್ಟೇ, ಹೋಗುವಾಗ ಹೋಗಿ ಬರ್ತೀನಿ ಅಂತ ಕೂಡ ಹೇಳೋದಿಲ್ಲ. ಮನೆಯಲ್ಲಿ ಅವ್ರಿಗೆ ಏನು ಮಾತಾಡ್ಸಲ್ಲ, ಪ್ರೀತಿಯಿಂದ ಸುಮ್ಮನೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಆದರೆ ಎಷ್ಟೊತ್ತಿಗೆ ಬರ್ತಾರೆ ಅನ್ನೋದು ಕೂಡ ಆ ತಾಯಿಗೆ ಗೊತ್ತಿರೋದಿಲ್ಲ. ಏನು ಹೇಳಲ್ಲ, ಯಾಕೆ ಇಷ್ಟೊಂದು ಕಷ್ಟ ಕೊಡ್ತಾ ಇದ್ದಾರೆ ಅಂತ ಆ ತಾಯಿ ಯಾವಾಗಲೂ ಕಣ್ಣೀರಾಗ್ತಾ ಇರೋದು ಅದನ್ನು ಮಗು ನೋಡ್ತಾ ಇರ್ತಾಳೆ. ಆಗ ನೀನು ಯಾವತ್ತೂ ಹೇಳಿ ಬರೋದಿಲ್ಲ, ಇವತ್ತೇನು ಹೊಸದಾಗಿ ಈಗ ಹೇಳ್ತಾ ಇದೀಯಾ, ಬೇಗ ಎದ್ದು ಬಾ, ನಿನಗೆ ಸಮಯನೇ ಇಲ್ಲ ಅಂತಂದ್ಬಿಟ್ಟು ತುಂಬ ಭಯಂಕರವಾಗಿ ಎಬ್ಸೋ ರೀತಿಯಲ್ಲಿ ಭಯ ಉಟ್ಕೊಳ್ಳುತ್ತೆ. ಆ ಕನಸಲ್ಲಿ ಎದ್ದಿದ ತಕ್ಷಣ ಅಲ್ಲೇ ಹೆಂಡ್ತಿ ಮಗಳು ಇಬ್ಬರು ಇರ್ತಾರೆ. ಆದರೆ ನಂಗೆ ಯಾಕೆ ಈ ಥರ ಕನಸು ಬಂತು ಅಂದರೆ, ನನಗೆ ಯಮರಾಜನೇ ಏನಾದರೂ ಬಂದು ಹೊತ್ಕೊಂಡು ಹೋಗೋದಕ್ಕೆ ಏನಾದರೂ ಈ ಥರ ಮಾಡಿದ್ನಾ, ಯಾವ ಕ್ಷಣದಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಆಗ ಅವನಿಗೆ ಅರ್ಥವಾಗುತ್ತಂತೆ. ಒಂದೇ ಕ್ಷಣದಲ್ಲಿ ನಾನು ಬೆಚ್ಚಿ ಬಿದ್ದು ಎದ್ಬಿಟ್ಟೆ, ನನ್ನ ಕನಸು ಮಾತ್ರ ಇದು. ಆದರೆ ನಿಜ ಜೀವನದಲ್ಲಿ ಎಷ್ಟೋ ಕಾದ್ಕೊಂಡಿರ್ತಾರೆ, ಹೊರಗಡೆ ಹೋಗಿರೋರು ಯಾವಾಗ ವಾಪಸ್ ಬರ್ತಾರೆ, ಇವರು ಯಾಕೆ ಇನ್ನೂ ಬಂದಿಲ್ಲ, ಹೋಗೋ ಹೋಗಿ ಯಾಕೆ ಹೇಳ್ಬಿಟ್ಟು ಹೋಗಿಲ್ಲ ಅಂತ ಎಷ್ಟೆಲ್ಲ ನೋವು ಪಡ್ತಾರೆ. ಅದನ್ನೆಲ್ಲ ನಾನು ತಲೆನೇ ಕೆಡಿಸ್ಕೊಂಡಿರೋದಿಲ್ಲ, ಏಕೆಂದರೆ ನನ್ನ ಕೆಲಸ ನಾನು ಎಷ್ಟೋ ಅಷ್ಟೇ ಅನ್ನೋ ಥರ ಇದ್ದಿದ್ದು. ಆಗ ಗೊತ್ತಾಗುತ್ತೆ ಮಗಳು ಹಾಗೂ ಹೆಂಡತಿಯ ಬೆಲೆ. ಆಗ ಅವನಿಗೆ ತಪ್ಪಿನ ಅರಿವಾಗಿ ಹೆಂಡತಿ ಹತ್ರ ಬಂದು ಹೇಳೋದಕ್ಕೂ ಮುಂಚೆ ಮಗಳಿಗೆ ಒಂದು ಪರಿಹಾರದ ಬಗ್ಗೆ ಆತ ಬಾಬಾ ತಿಳಿಸಿರ್ತಾರೆ. ಮಗು, ಪ್ರತಿನಿತ್ಯ ನೀನು ಒಂದು ದೀಪಾರಾಧನೆ ಮಾಡು, ನನ್ನ ಮುಂದೆ ಚಿಕ್ಕದಾಗಿ ದೀಪ ಹಚ್ಚಿ ಈ ಪದಗಳನ್ನು ಹೇಳಿಕೊ. ಶ್ರದ್ಧಾ ಸಬೂರಿ, ಶ್ರದ್ಧಾ ಸಬೂರಿ. ಈ ಮಾತು ತುಂಬ ಹತ್ತಿರವಾಗಿ ಪ್ರತಿನಿತ್ಯ ಬಾಬಾ ಅವರ ಬಾಯಲ್ಲಿ ಬರುತ್ತಿದ್ದಂತಹ ಮಂತ್ರಗಳು. ಈ ಮಂತ್ರಗಳನ್ನ ಎಷ್ಟು ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ನಾವು ಹೇಳ್ಕೊಂಡಾಗ ನಮ್ಮನ್ನು ಆ ಪರಿಸ್ಥಿತಿಯಿಂದ ತಿಳಿಗೊಳಿಸೋದಕ್ಕೆ ಒಂದು ಮಾರ್ಗ ಸ್ನೇಹಿತರೆ ಈ ಮಂತ್ರ. ನೀವು ದೀಪ ಹಚ್ಚಿ ಯಾವಾಗಲೂ ಎಷ್ಟು ಬಾರಿ ಆದರೂ ದಿನದಲ್ಲಿ ಪ್ರತಿನಿತ್ಯ, ಇದಕ್ಕೆ ಯಾವುದೂ ಒಂದು ರಿಸ್ಟ್ರಿಕ್ಷನ್ ಇಲ್ಲ, ನಿಯಮ ಇಲ್ಲ. ಶ್ರದ್ಧಾ ಸಬೂರಿ ಅಂತ ಹೇಳ್ಕೊಳ್ಳಿ. ದೀಪ ಯಾಕೆ ಹಚ್ಚಬೇಕು ಅಂದರೆ ಪ್ರತಿನಿತ್ಯ ಬಾಬಾ ಅಂಗಡಿಗಳಿಂದ ಕೇಳಿ ದೀಪ ಹಚ್ಚೋದಕ್ಕೆ ಎಣ್ಣೆ ತಗೊಂಡು ಬಂದು ಅಲ್ಲಿರುವಂಥ ಜಾಗದಲ್ಲಿ ಅವರು ದೀಪ ಹಚ್ತಾಯಿದ್ರು. ಅಂಧಕಾರನ ಓಡಿಸೋದಕ್ಕೆ ದೀಪ ಹಚ್ಚೋದು ಬಹಳ ಮುಖ್ಯ. ಅದರಿಂದ ಮನೆಯಲ್ಲಿ ಪುಟ್ಟದಾಗಿ ದೀಪ ಹಚ್ಚಿ ಶ್ರದ್ಧಾ ಸಬೂರಿ ಅನ್ನುವ ಈ ಎರಡೂ ಮಾತುಗಳನ್ನು ನೀವು ಹೇಳ್ಕೊಳ್ಳಿ, ಎಲ್ಲ ಕಷ್ಟಗಳಿಂದ ಪಾರಾಗಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.